ಪಾವಗಡ ಪಟ್ಟಣದ ಗುರುಭವನದಲ್ಲಿ ಜನವರಿ ಮೂರರಂದು ಅಕ್ಷರದವ ಜ್ಯೋತಿಬಾಯಿ ಪುಲೆ ಅವರ ನೂರ ತೊಂಬತ್ತೈದನೇ ಜನ್ಮ ದಿನಾಚರಣೆಯನ್ನು ತಮಟೆ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಪಾವಗಡದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ಕೆವಿ ಓಬಳೇಶ್ ತಿಳಿಸಿದ್ದಾರೆ. ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಇಂದು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ಕೂಲಿ ಕಾರ್ಮಿಕ ಕುಟುಂಬಗಳಲ್ಲಿ ಸಂಘಟನಾತ್ಮಕ ಅರಿವು ಮೂಡಿಸುವ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಈ ಅಂಗವಾಗಿ ಹಳೆ ಬಸ್ ನಿಲ್ದಾಣದಿಂದ ಗುರುಭವನದವರೆಗೆ ಬೃಹತ್ ಜಾಗೃತಿ ಜಾಥಾ ನಡೆಯಲಿದೆ ಎಂದು ತಿಳಿಸಿದರು. ಇನ್ನು ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಬದಲಿಸಿ ರೋಜ್ಗಾರ್ ಯೋಜನೆ ಜಾರಿಗೆ ತಂದಿರೋದ್ರಿಂದ ಕೂಲಿ ಕಾರ್ಮಿಕರಿಗೆ ಅನ್ಯಾಯವಾಗಲಿದೆ ಎಂದು ಆರೋಪಿಸಿದರು. ಹೀಗಾಗಿ ಹಳೆಯ ಯೋಜನೆಯನ್ನ ಮುಂದುವರಿಸಬೇಕು, ವರ್ಷಕ್ಕೆ ನೂರ ಎಪ್ಪತ್ತೈದು ದಿನಗಳು ಕೂಲಿ ಗ್ಯಾರಂಟಿಯನ್ನ ನೀಡಬೇಕು, ದಿನದ ಕೂಲಿಯನ್ನು ಐನೂರು ರೂಗಳಿಗೆ ಹೆಚ್ಚಿಸಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಜಾಥಾ ನಡೆಸಲಾಗುವುದು ಎಂದು ತಿಳಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಭಾಗವಹಿಸುವಂತೆ ಮನವಿಯನ್ನ ಮಾಡಿಕೊಂಡರು. ಇನ್ನು ಕಾರ್ಯಕ್ರಮಕ್ಕೆ ತಾಲೂಕು ಹಾಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ನೀಡಿದರು.
ಹಳೆ ಬಸ್ ಸ್ಟ್ಯಾಂಡ್ ಇಂದ ಒಂದು ಜಾಗೃತಿ ಜಾಥಾ ಮಾಡ್ತಾ ಇದ್ವಿ. ಸುಮಾರು ಒಂದು ಸಾವಿರಷ್ಟು ಜನ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರು, ಹೆಚ್ಚಿನದಾಗಿ ಮಹಿಳಾ ಕಾರ್ಮಿಕರು ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ, ಅವರ ಜೀವನ ಚರಿತ್ರೆ ಬಗ್ಗೆ ಒಂದು ಜಾಗೃತಿಗೊಳಿಸಬೇಕು. ಮತ್ತು ಇವತ್ತಿನ ಕಾರ್ಯಕ್ರಮ ಏನು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಕಾಯ್ದೆನ ಏಕಾಏಕಿ ಬದಲಾವಣೆ ಮಾಡಿಬಿಟ್ರು, ಅದರ ಅರಿವು ಅವ್ರಿಗೆ ಇಲ್ಲ, ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಪಾಪ ಆಕ್ಚುಲಿ. ಸೊ ಇದ್ರ ಬಗ್ಗೆನೂ ಸಹ ನಾವು ಅರಿವು ಮೂಡಿಸ್ಬೇಕು. ಜೊತೆಗೆ ಸರ್ಕಾರಕ್ಕೆ ನಾವು ಒಂದು ಒಂದು ವಿರೋಧವನ್ನು ವ್ಯಕ್ತಪಡಿಸಬೇಕು ಕೇಂದ್ರ ಸರ್ಕಾರಕ್ಕೆ. ಈ ಕಾಯ್ದೆನ ಯಥಾವತ್ತಾಗಿ ಉಳಿಸಿ, ನೀವು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡಿ ಅಂತ ಕೇಳುವಂತ ಒಂದು ಮನವಿ ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ನಾವು ಕಳಿಸ್ತಾ ಇದೀವಿ. ಇಲ್ಲಿಂದನ ಎಲ್ಲ ಬಂದಿರತಕ್ಕಂಥ ಎಲ್ಲ ಒಂದ್ ಸಾವಿರ ಅಥವಾ ಒಂದ್ ಸಾವಿರಕ್ಕಿಂತ ಜನ ಜಾಸ್ತಿ ಯಾರಿದ್ದಾರೆ ಅವರೆಲ್ಲರೂ ಸಹಿ ಮಾಡಿ ಈ ಒಂದು ಕಾಯ್ದೆನ ನೀವು ಬದಲಾವಣೆ ಮಾಡಬಾರ್ದು. ಯಾಕಂದ್ರೆ ಪಾವಗಡ ಅಂತ ಅನೇಕ ಬ್ಯಾಕ್ವರ್ಡ್ ತಾಲೂಕುಗಳಿಗೆ ಇದು ಒಂದು ವರದಾನವಾದಂತ ಒಂದು ಯೋಜನೆ ಆಕ್ಚುಲಿ, ಇದು ಕಾಯ್ದೆ ಇದು. ಜೊತೆಗೆ ಪ್ರಪಂಚದಾದ್ಯಂತ ಯಾವುದೇ ದೇಶದಲ್ಲಿ ಈ ತರದ ಒಂದು ಕಾಯ್ದೆ ಇರಲಿಲ್ಲ ಆಕ್ಚುಲಿ. ಕೆನಡಾ, ರಷ್ಯಾ, ಯಾವುದೇ ಬಡ ದೇಶಗಳಿಗೆ ಹೋದ್ರೂ ಸಹ ಇಂಥ ಒಂದು ಕಾಯ್ದೆ ಇರಲಿಲ್ಲ. ಆದರೆ ನೂರು ದಿವಸಗಳ ಕಾಲ ಒಂದು ಕುಟುಂಬಕ್ಕೆ ಗ್ಯಾರಂಟಿ ಉದ್ಯೋಗ ಕೊಡುವಂತ ಒಂದು ಸ್ಕೀ ಒಂದು ಯೋಜನೆ ಎಲ್ಲೂ ಇರಲಿಲ್ಲ. ಅಂಥದನ್ನ ನೀವು ಯಾಕೆ ಚೇಂಜ್ ಮಾಡಕ್ ಹೋಗ್ತೀರಾ? ನೀವು ರಾಜಕೀಯವಾಗಿ ಕಾಂಗ್ರೆಸ್, ಬಿಜೆಪಿ ನೀವೇನ ಮಾಡ್ಕೊಳ್ಳಿ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ನಾವು ಆ ಆ ಸುದ್ದಿಗೆ ಹೋಗಲ್ಲ, ಅದ್ರದ್ದು ನಮ್ಮ ಕೆಲಸನೂ ಅಲ್ಲ. ನಮಗೆ ಬಡವರಿಗೆ ಏನು ಉದ್ಯೋಗ ಇತ್ತು ಅದನ್ನ ಯಾಕೆ ಕಿತ್ಕೊಂತೀರ ನೀವು? ಗ್ರಾಮೀಣ ಭಾಗದಲ್ಲಿ ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳಾಗ್ತಾ ಇದ್ವು, ರಸ್ತೆಗಳು, ನೀರು, ಕೆರೆಗಳು ಇವೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದ್ವು, ಅದನ್ನೂ ಕೆಡಿಸ್ದಂಗೆ ಆಗುತ್ತೆ. Forty percent sixty percent fund allocation ಮಾಡಿ ಅಂತಂದ್ರೆ ಅನೇಕ ರಾಜ್ಯ ಸರ್ಕಾರಗಳು ಫಂಡ್ ಇಲ್ಲದೆ ನರಳ್ತಾ ಇದ್ದಾರೆ ಆಕ್ಚುಲಿ. ಫಂಡ್ ಸಾಲ ನಮಗೆ ಅಂತೇಳಿ ಸಾಲ ಮಾಡಿಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ. ಉದ್ಯೋಗ ಖಾತ್ರಿ ನಲವತ್ತು ಪರ್ಸೆಂಟ್ ಎಲ್ಲಿ ತಂದು ಹಾಕ್ತಾರೆ? ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿಗಳು ಬಂದ್ಮೇಲೆ ನಮ್ಮ S C P T S P ಹಣವನ್ನ ಮೂವತ್ತೈದು ಸಾವಿರ ನಲವತ್ತು ಸಾವಿರ ರೂಪಾಯಿ ಕೋಟಿ ಎಸ್ ಸಿ ಪಿ ಇದು ಬಳಸ್ಕೊಂಡ್ಬಿಟ್ರು ಯಾ ಅನಾಮತ್ತಾಗಿ. ಅಂತ ಒಂದು ಸಂದರ್ಭಗಳು ಇರ್ಬೇಕಾದ್ರೆ ಉದ್ಯೋಗ ಖಾತ್ರಿ ನಲವತ್ತು ಪರ್ಸೆಂಟ್ ದುಡ್ಡು ಕೊಡಿ ಅಂತಾರೆ, ಯಾರು ಕೊಡ್ತಾರೆ ಅಂತ ಅಂದ್ರೆ ನಮಗೆ ಗ್ಯಾರಂಟಿ ಇಲ್ಲ ಆಕ್ಚುಲಿ. ಸೊ ಅಂತ ಒಂದು ಒಂದು ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆನ ತಿದ್ದುಪಡಿ ಮಾಡಿ ವಿಕಸಿತ್ ಭಾರತ್ ರೋಜ್ಗಾರ್ ಯೋಜನೆ ಅಂತೇಳಿ ಬಂದು ತಂದಿದ್ದಾರೆ. ಅದರಲ್ಲಿ ಅನೇಕ ರೀತಿಯ ಲೋಪದೋಷಗಳಿದ್ದಾವೆ. ಬಡವರು ಉದ್ಯೋಗ ನಮ್ಮ ಹಕ್ಕು ಅಂತ ಕೇಳೋಕ್ಕೆ ಇಲ್ಲ. ಅದರಲ್ಲಿ ಈ ಹಿಂದೆ ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ಇತ್ತು. ಆ ಖಾತ್ರಿನ ತೆಗೆದುಬಿಟ್ಟು ಉದ್ಯೋಗ ರೋಜ್ಗಾರ್ ಯೋಜನೆ ಅಂತ ಮಾಡಿದ್ದಾರೆ ಅದನ್ನು. ಅದು ಇಡೀ ಭಾರತ ದೇಶದ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಬರೇ ದಲಿತರಿಗಲ್ಲ, ಎಲ್ಲ ಕೂಲಿ ಕಾರ್ಮಿಕರಿಗೂ ಒಂದು ರೀತಿ ಅನ್ಯಾಯ ಆಗ್ತಾ ಇದೆ. ಅದರ ವಿರುದ್ಧನೂ ಧ್ವನಿ ಎತ್ತಬೇಕು ಅಂತಕ್ಕಂಥ ಒಂದು ಉದ್ದೇಶನ ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ಜನವರಿ ಮೂರನೇ ತಾರೀಕು ತಮಗೆಲ್ಲ ಗೊತ್ತಿರೋದಂಗೆ ನಮ್ಮ ದೇಶದ ಪ್ರಪ್ರಥಮ ಮಹಿಳಾ ಶಿಕ್ಷಕಿ ಮತ್ತು ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಶಾಲೆ ತೆರೆದಂಥ ಅಕ್ಷರದವ್ವ ಸಾವಿತ್ರಿ ಬಾಯಿ ಫುಲೆ ಅವರ ಬರ್ತ್ಡೇ ಇದೆ. ಆ ಒಂದು ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡು ಅವತ್ತಿನ ದಿವಸ ಒಂದು ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈ ಜಾಗೃತಿ ಸಮಾವೇಶಕ್ಕೆ ತಮ್ಮನ್ನೆಲ್ಲ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿ ಕರೆದ್ಬಿಟ್ಟು ಪತ್ರಿಕಾಗೋಷ್ಠಿ ಮೂಲಕ ತಮಗೆಲ್ಲರಿಗೂ ಆಹ್ವಾನ ನೀಡ್ತಾ ಇದ್ವಿ. ತಾವು ದಯವಿಟ್ಟು ಎಲ್ಲರೂ.
ಇದೇ ವೇಳೆ ಮುಖಂಡ ಸಿ ಕೆ ತಿಪ್ಪೇಸ್ವಾಮಿಯವರು ಮಾತನಾಡಿ, ಜ್ಯೋತಿಬಾಯಿ ಪುಲೆ ಅವರ ಸಮಾನತೆ ಹಾಗೂ ಶಿಕ್ಷಣದ ಚಿಂತನೆಗಳು ಇಂದಿಗೂ ಪ್ರಸ್ತುತವಾಗಿದ್ದು, ಈ ಜಯಂತಿ ಕಾರ್ಯಕ್ರಮ ಕಾರ್ಮಿಕ ವರ್ಗದಲ್ಲಿ ಜಾಗೃತಿ ಮೂಡಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಈ ವೇಳೆ ಮುಖಂಡರಾದ ಪೆದ್ದಣ್ಣ ನರಸಿಂಹಮೂರ್ತಿ, ದಂಡೋರ ಹನುಮಂತರಾಯಪ್ಪ, ಟಿ ವೆಂಕಟರಮಣ, ಮಂಗಳವಾಡ ಹನುಮಂತರಾಯ, ಕೆಪಿ ಲಿಂಗಣ್ಣ ಹಾಗೆ ಚಿನ್ನಮನಹಳ್ಳಿ ವೆಂಕಟರಮಣ, ಹೊಸಳ್ಳಿ ಮಲ್ಲಿಕಾರ್ಜುನ್, ತಿಮ್ಮರಾಜು, ಸಂಘಟನಾ ಸಂಯೋಜಕರಾದ ರಾಮಕೃಷ್ಣ, ವೆಂಕಟೇಶ್ ಕೆ ಹಾಗೂ ಮಮತಾ, ಜ್ಯೋತಿ, ನಾಗರಾಜು, ಭಾಗ್ಯಮ್ಮ ಉಪಸ್ಥಿತರಿದ್ದರು.